ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. 2024 ಅಕ್ಟೋಬರ್ 27ನೇ ತಾರೀಕು ಕಂಡಕ್ಟ್ ಮಾಡಲಾದಂಥ Village Administrative Officer ಅಂದರೆ ಗ್ರಾಮ ಆಡಳಿತಾಧಿಕಾರಿ ಈ ಒಂದು ಹುದ್ದೆಗೆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಸೊ ಈ ಒಂದು ನೇಮಕಾತಿಯಲ್ಲಿ ಎಷ್ಟು ಕಾಂಪಿಟೇಷನ್ ಇತ್ತು, ಒಂದು ಸ್ಪರ್ಧೆ ಯಾವ ರೀತಿ ಇತ್ತು ಮತ್ತು ಈ ಒಂದು ನೇಮಕಾತಿಯ ಕೆಲವೊಂದಿಷ್ಟು ಪ್ರಮುಖ ಅಂಕಿಅಂಶಗಳನ್ನು ಇಲ್ಲಿ ನಾವು ನೋಡಿಕೊಳ್ಳೋಣ. ಸೊ ಅಂಕಿಅಂಶ ಅಂದರೆ ಏನು? ಒಟ್ಟು ಹುದ್ದೆಗಳೆಷ್ಟಿದ್ದು, ಎಷ್ಟು ಅರ್ಜಿಗಳನ್ನು ಹಾಕಲಾಗಿತ್ತು, ಅದರಲ್ಲಿ ಸೆಲೆಕ್ಟ್ ಆದವರು ಎಷ್ಟು, 1:3ಯಲ್ಲಿ ಎಷ್ಟು ಒಂದು ಅಭ್ಯರ್ಥಿಗಳು ಸೆಲೆಕ್ಟ್ ಆದರು, ಪ್ರತಿಯೊಂದು ಹುದ್ದೆಗೆ ಎಷ್ಟು ಕಾಂಪಿಟೇಷನ್ ಇತ್ತು, ಇದನ್ನೆಲ್ಲ ಇಲ್ಲಿ ನೋಡಿಕೊಳ್ಳೋಣ. ನೀವು ಇಲ್ಲಿ ನೋಡ್ಬೋದು, ಒಟ್ಟು ಹುದ್ದೆಗಳು ಎಷ್ಟಿದ್ದಪ್ಪ? 1000. ಒಟ್ಟು ಅರ್ಜಿಗಳು ಎಷ್ಟು ಬಂದಿದ್ವು? Approximately 6.4 lakh. 6.4 lakh ಅಂದರೆ 6,33,917. ಅಂದರೆ ಇಲ್ಲಿ ಪ್ರತಿ ಹುದ್ದೆಗೆ ಸ್ಪರ್ಧೆ ಎಷ್ಟಾಯ್ತಪ್ಪ? ಒಂದು ಹುದ್ದೆಗೆ 633 ಅಥವಾ ಅಪ್ರಾಕ್ಸಿಮೇಟ್ಲಿ 634. ಒಂದು ಹುದ್ದೆಗೆ 634 ಅಭ್ಯರ್ಥಿಗಳು ಫೈಟ್ ಇತ್ತು ಇಲ್ಲಿ. ಓಕೆ, ಇಲ್ಲಿ ಒಂದು ಹುದ್ದೆ ಪಡಿಬೇಕಂದ್ರೆ 634 ಜನರಲ್ಲಿ ನೀವು ಫಸ್ಟ್ ಬರಬೇಕು. ಆಮೇಲೆ ಇಲ್ಲಿ ಆ 6.4 ಲ್ಯಾಕ್ ಅಭ್ಯರ್ಥಿಗಳಲ್ಲೇ ಆ ಒಂದು ಲಿಖಿತ ಪರೀಕ್ಷೆಯ ಆಧಾರದ ಮೇಲೆ 1:3 ಲಿಸ್ಟನ್ನು ಬಿಡ್ತಾರೆ. ಯಾಕೆ? ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ. ಸೊ ಇಲ್ಲಿ 1:3 ಅಂದರೆ ಒಟ್ಟು ಹುದ್ದೆಗಳು 1000 ಇಂಟು 3, ಒಟ್ಟಾರೆಯಾಗಿ 3000. ಇಷ್ಟು ಒಂದು ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿದ್ದರು. ಫೈನಲ್ ಆಗಿ 1:1 ಲಿಸ್ಟ್ನಲ್ಲಿ 1000 ಅಭ್ಯರ್ಥಿಗಳು. ನೋಡಿ, 6.4 ಲ್ಯಾಕಿಂದ 1000 ಎಷ್ಟು ಡೌನ್ ಆಗುತ್ತೆ. ಯಾಕೆಂದರೆ ಇಲ್ಲಿ 6.4 ಲ್ಯಾಕ್ ಅಭ್ಯರ್ಥಿಗಳದಾರ ಅಂದ್ರೆ ಇದರಲ್ಲಿ ಎಲ್ಲ ಒಂದು ಅಭ್ಯರ್ಥಿಗಳು ಒಂದು ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಬಂದಿರಲಿಲ್ಲ. ಯಾಕೆಂದರೆ ಇಲ್ಲಿ ಈ ಒಂದು ನೇಮಕಾತಿ ಇರೋದು ಸೆಕೆಂಡ್ PU ಮೇಲೆ. ಓಕೆ, ಸೆಕೆಂಡ್ PUC ಮೇಲೆ. ಸೊ ಸೆಕೆಂಡ್ PUC ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಅಭ್ಯರ್ಥಿಗಳು ಒಂದು ಸೆಕೆಂಡ್ PUCಯನ್ನು ಮುಗಿಸಿರ್ತಾರೆ. ಇದಕ್ಕೇನಪ್ಪ ಒಂದು ಪರ್ಟಿಕ್ಯುಲರ್ ಏನಪ್ಪ ಒಂದು ಎಜುಕೇಷನ್ ಇದ್ದಿದ್ದಿಲ್ಲ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಡಿಗ್ರಿ ಮೇಲಿದ್ರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಒಂದು ಶೈಕ್ಷಣಿಕ ಅರ್ಹತೆ ಇರುತ್ತೆ, ಅಲ್ಲಿ ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಬಟ್ ಇಲ್ಲಿ ಸೆಕೆಂಡ್ PUC pass ಇದ್ದವರು ಎಲ್ಲರೂ ಅಪ್ಲಿಕೇಶನನ್ನು ಅಪ್ಲೈ ಮಾಡ್ಬೋದು ಅಂತ ಇತ್ತು. ಸೊ ಅದಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ 6.5 ಲಕ್ಷ ಒಂದು ಏನಪ್ಪ ಈ ಅರ್ಜಿಗಳು ಸ್ವೀಕೃತವಾಗಿದ್ದವು. ಸೊ ಇದರಲ್ಲಿ ನಿಮಗೆ ಹೇಳಬೇಕಂದ್ರೆ 6.4 ಲ್ಯಾಕಲ್ಲೇ ಆಲ್ಮೋಸ್ಟ್ ಆಲ್ ಒಂದು 50%, 50% ಅಂದರೆ ಏನು? More than 3 lakh, more than 3 lakh ಅಭ್ಯರ್ಥಿಗಳು ಇದರಲ್ಲಿ ಸುಮ್ಮನೆ ಅರ್ಜಿ ಹಾಕಿರ್ತಾರೆ, ಓಕೆನಾ? ಸೊ ಕೆಲವೊಂದಿಷ್ಟು ಜನಕ್ಕೆ ಸಿಲೆಬಸ್ ಗೊತ್ತಿರಲ್ಲ, ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿರಲ್ಲ. ಸುಮ್ಮನೆ ನೋಡಪ್ಪ, ಈ ಒಂದು ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ, ಹಾಕ್ರಿ ಅಂತ ಹೇಳಿಬಿಟ್ಟಿರ್ತಾರೆ. ಸುಮ್ಮನೆ ಕೆಲವೊಂದಿಷ್ಟು ಜನ ಮನೆಯವರ ಒತ್ತಾಯದ ಮೇಲೆ ಅಪ್ಲೈ ಮಾಡಿರ್ತಾರೆ. ಸೊ ಇದರಲ್ಲಿ 50% ಅಂತೂ ಇತ್ತು. ಇನ್ನೂ ಉಳಿದ ಒಂದು 50%ಲ್ಲಿ, ಅಂದರೆ ಇನ್ನೂ ಉಳಿದ 3 ಲಕ್ಷದಲ್ಲಿ ಅದರಲ್ಲಿ ಒಂದು ಏನಪ್ಪ ಒಂದು ಫುಲ್ ಸೀರಿಯಸ್ ಆಗಿ ಓದುವಂಥ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಇರುತ್ತೆ. ಒಂದು ಇದರಲ್ಲಿ ಒಂದು 50% ಮಿನಿಮಮ್ ಒಂದು 1.5 ಲ್ಯಾಕ್ ಇಷ್ಟು ಒಂದು ಅಭ್ಯರ್ಥಿಗಳು. ಅಂದರೆ ಒಂದು ಸಿಂಪಲಾಗಿ ಹೇಳ್ಬೇಕಂದ್ರೆ ಅಪ್ ಟು 1 ಲ್ಯಾಕ್ವರೆಗೂ ಒಂದು ಕೆಲವೊಂದಿಷ್ಟು ಅಭ್ಯರ್ಥಿಗಳು ಸೀರಿಯಸ್ ಆಗಿ ಓದ್ತಾ ಇರ್ತಾರೆ. ಓಕೆ, ಯಾಕೆಂದರೆ ಇದಕ್ಕಿಂತ ಕಡಿಮೆ ಅಂತೂ ಬರೋಕ್ಕಾಗಲ್ಲ, ಯಾಕೆಂದರೆ ಈಗ ಕಾಂಪಿಟೇಷನ್ ತುಂಬ ಇದೆ, ಓಕೆನಾ? ಸೊ ಅದಕ್ಕೆ 1,000 ಹುದ್ದೆ ಅಂದರೆ ಒಂದಿಷ್ಟು 1 ಲ್ಯಾಕ್ ಅಂತೂ ಬೇಕೇ ಬೇಕು. ಯಾಕೆಂದರೆ ಮಿನಿಮಮ್ ಒಂದು ಹುದ್ದೆಗೆ 100, ನೋಡಿ, ಒಂದು ಹುದ್ದೆಗೆ 100 ಅಭ್ಯರ್ಥಿಗಳಾದರೂ ಕಾಂಪಿಟೇಷನ್ ಕೊಟ್ಟೆ ಕೊಡ್ತಾರೆ. ನೀವು ಈಗ FDA SD ಅಂತೂ ತೊಗೋಬೋದು, ಅಲ್ಲಿ ಕೂಡ 4 to 5 lakhs ಒಂದು ಅಭ್ಯರ್ಥಿಗಳ ಒಂದು ಅರ್ಜಿಗಳು ಸ್ವೀಕೃತವಾಗಿರ್ತವೆ, ಓಕೆನಾ? ಸೊ ಇದು ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ನಿಮ್ಮ ಒಂದು ಸ್ಟಡಿ ಚೆನ್ನಾಗಿತ್ತಂದ್ರೆ 6 ಲ್ಯಾಕ್ ಇರಲಿ, 8 ಲ್ಯಾಕ್ ಇರಲಿ, ಅಥವಾ 10 ಲ್ಯಾಕ್ ಇರಲಿ, ಎಷ್ಟೇ ಒಂದು ಅರ್ಜಿಗಳು ಬಂದ್ರೂ ನಿಮ್ಮ ಒಂದು ಸ್ಥಾನವನ್ನು ಯಾರೂ ಏನಪ್ಪ ಸೈಡಕ್ಕೆ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನೀವು ಕರೆಕ್ಟಾಗಿ ನಿಮ್ಮ ಒಂದು ಪ್ರಾಮಾಣಿಕವಾಗಿ ಸಿಲೆಬಸನ್ನು ಕಂಪ್ಲೀಟ್ ಮಾಡಿದ್ರೆ, ಓಕೆ, ಸೊ ನೀವು ಗ್ಯಾರಂಟಿ ಈ ಒಂದು ಹುದ್ದೆಯನ್ನು ಪಡೆದೇ ತೀರ್ತೀರ. ಸೊ ಈ ಒಂದು ಅರ್ಜಿಗಳ ಸಂಖ್ಯೆಗಳ ಕಡೆಗೆ ಗಮನ ಕೊಡಬೇಡಿ. ಅರ್ಜಿಗಳೇನ್ರಿ, ಆ ಒಂದು ಎಜುಕೇಷನ್ ಆಗಿತ್ತಂದ್ರೆ ಎಲ್ಲರೂ ಅಪ್ಲೈ ಮಾಡ್ತಾರೆ, ಅಪ್ಲೈ ಮಾಡಿದವರೆಲ್ಲ ಸೆಲೆಕ್ಟ್ ಆಗೋದಿಲ್ಲ. ಓಕೆ, ಬಟ್ ಅಲ್ಲಿ ಪ್ರಾಮಾಣಿಕವಾಗಿ ಯಾರು ಒಂದು ಸ್ಟಡಿ ಮಾಡಿ ಒಂದು ಎಕ್ಸಾಮನ್ನು ಕೊಡ್ತಾರ ಅಂಥವರಿಗೆ ಯಶಸ್ಸು ಸಿಗುವುದು ಖಂಡಿತ. ಅರ್ಥ ಆಯ್ತಾ? ಸೊ ನಾನು ಲಾಸ್ಟ್ ಒಂದು ನೇಮಕಾತಿಯಲ್ಲಿ ತುಂಬ ಒಂದು ವಿಡಿಯೋಗಳನ್ನು ಮಾಡಿದ್ದೀನಿ ನಾನು. ಒಂದು ಪ್ರಿವಿಯಸ್ ಒಂದು ಈ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಸು, ಅಂದರೆ ಈ VAOದ ಅಲ್ಲ, ಇದು ಆ್ಯಕ್ಚುಲಿ ಇದು ಒಂದೇ ಆಗಿದೆ ಎಕ್ಸಾಮು. ಆ ಒಂದು ಕ್ವಶನ್ ಪೇಪರ್ಗಳನ್ನು ಕೂಡ ಬಿಡಿಸಿದ್ದೀನಿ ನಾನು. ಬಟ್ ಇನ್ನಿತರ ಒಂದು GK ಪೇಪರ್ಸ್ಗಳನ್ನು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಜ್ಞಾನ, ಸೊ ಇನ್ನಿತರ ಒಂದು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. VAO ಒಂದು ಈ ಒಂದು ಎಕ್ಸಾಮ್ ಅಂತ ಒಂದು ಪ್ಲೇಲಿಸ್ಟ್ ಇದೆ ಸೆಪ್ರೇಟು. ಆ ಒಂದು ಪ್ಲೇಲಿಸ್ಟ್ಗೆ ಹೋಗಿ ನೀವು ಅದನ್ನು ರೆಫರ್ ಮಾಡ್ಬೋದು, ಓಕೆನಾ? ಇದೇ ಥರ ನಿರಂತರ ಈ Village Administrative Officer ಅಂದರೆ ಈ VAO ಒಂದು ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಲೈಕ್ ಮಾಡಿ ಮತ್ತು ಏನೇ ಡೌಟ್ಸ್ ಇದ್ದರೂ ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.